ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಡಿಕೆ ರಹಸ್ಯ ಸಂದೇಶ ಬಂದೇ ಬಿಡ್ತು, ಹೈಕಮಾಂಡ್ ಆದೇಶ. ನೋಡಿ, ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ನಡುವೆ ಈಗ ಏನು ನಡೀತಿದೆಯಲ್ಲ, ಇದು ಕ್ಲೈಮ್ಯಾಕ್ಸ್ ಹಂತದಲ್ಲಿ ನಡೀತಾ ಇರುವಂಥದ್ದು. ನಿಮಗೆ ಗೊತ್ತಿರಲಿ, ಕೊಟ್ಟಿರುವಂಥ ಒಂದು ಮೆಸೇಜ್ ಯಾವ ರೀತಿ ತಟ್ಟಿದೆ ಅಂದರೆ ನಿಮ್ಗೆ ಹೇಳ್ತೀನಿ ನಾನು. ಬಹುಶಃ ರಾಜಕೀಯ ಅನ್ನೋದು ಸಾಧ್ಯತೆಗಳ ಕಲೆ, it's art of possibilities. ಇಲ್ಲಿ ಯಾವುದೂ ಶಾಶ್ವತ ಅಲ್ಲ, ಯಾವುದೂ ಅಸಾಧ್ಯ ಅಲ್ಲ. ನಾನು ಹೇಳಿದ್ದಲ್ಲ ಈ ಮಾತು, ಡಿಕೆ ಶಿವಕುಮಾರ್ ಇಷ್ಟೇ ಹೇಳಿಲ್ಲ, ಅವರು ಭಾಳ ಮಾತಾಡಿದ್ದಾರೆ. ನಿಮ್ಗೆ ಹೇಳ್ತೀನಿ ಕೇಳಿ. ಅಂದರೆ ಎಲ್ಲಿಗೆ ಬಂದು ನಿಂತಿದೆ ನೋಡಿ, ರಾಜಕಾರಣದಲ್ಲಿ ಚದುರಂಗ ಅನ್ನೋದಿದೆಯಲ್ಲ, ಚದುರಂಗದ ಆಟ, ಇದು ಯಾವತ್ತೂ ಮುಗಿಯದ ಸಿಂಹಾಸನದ ಹೋರಾಟ. ಇದು ರಾಜಕೀಯದಲ್ಲಿ ಶಾಶ್ವತ ಶತ್ರುಗಳು ಇಲ್ಲ, ಸ್ನೇಹಿತರು ಇಲ್ಲ. ಇಲ್ಲಿರೋದೇನು ಕೇವಲ ಅನುಕೂಲ ಸಿಂಧು ರಾಜಕಾರಣ, ವೈಯಕ್ತಿಕ ಹಿತಾಸಕ್ತಿ. ಅದಕ್ಕೋಸ್ಕರ ಯಾರ ಹತ್ರ ಬೇಕಾದರೂ ಹೋಗ್ತಾರೆ, ಯಾರ ಜೊತೆ ಬೇಕಾದರೂ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೋತಾರೆ, ಯಾರ ಹತ್ರ ಬೇಕಾದರೂ ಪ್ಯಾಚಪ್ ಮಾಡ್ಕೋತಾರೆ, ಯಾರ ಪರವಾಗಿ ಬೇಕಾದರೂ ನಿಲ್ತಾರೆ, ಯಾರ ವಿರುದ್ಧ ಬೇಕಾದರೂ ನಿಲ್ತಾರೆ. ಆದರೆ ಎರಡು ಮದಗಜಗಳ ಕಾದಾಟದಲ್ಲಿ ಹುಲ್ಲು ಕೂಡ ನಲುಗ್ಬಿಡುತ್ತಂತೆ. ಹಂಗಾಗ್ತಾ ಇದೆ ಇವತ್ತಿನ ಪರಿಸ್ಥಿತಿ. ರಾಜಕಾರಣ ಆ ಹಂತಕ್ಕೆ ಬಂದು ನಿಂತುಬಿಟ್ಟಿದೆ. ಈಗ ಏನಾಗಿದೆ ಹಾಗಾದರೆ? ಡಿಕೆ ಶಿವಕುಮಾರ್ ತೊಟ್ಟಿರುವಂಥ ಹಠ ಯಾವುದು, ಕೊಟ್ಟಿರುವಂಥ ಸಂದೇಶ ಏನು, ಹೈಕಮಾಂಡ್ ಯಾವ ಆದೇಶವನ್ನು ಕಳಿಸಿದೆ? ಬಹುಶಃ ರಾಜ್ಯ ರಾಜಕಾರಣವನ್ನು ಭಾಳ ಹತ್ತಿರದಿಂದ ನೀವು ನೋಡ್ತಿರೋರಾದರೆ, ನಿಮಗೆ ಪಾಲಿಟಿಕ್ಸ್ ಅನ್ನೋದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಆದರೆ ಈ ಡೆವಲಪ್ಮೆಂಟ್ಗಳನ್ನ ಮಿಸ್ ಮಾಡಲೇಬೇಡಿ. ಇವೆಲ್ಲ ಒಂದು ರೀತಿ ಟರ್ನಿಂಗ್ ಪಾಯಿಂಟ್ ಕಣ್ರಿ, ಆ ಹಂತಕ್ಕೆ ಬಂದು ನಿಂತಿದೆ ಅಂತೇಳಿ. ಯಾಕಂದರೆ ಮುಖ್ಯಮಂತ್ರಿ ಪಟ್ಟದ ಕಿಚ್ಚು, ಆ ಕಿಡಿ ಇವತ್ತು ಹತ್ಕೊಂಡಿದ್ದಲ್ಲ, ನಿಮಗೆ ಚೆನ್ನಾಗಿ ಗೊತ್ತಿದೆ. 2.5 ವರ್ಷದಿಂದ ನೀವು ನೋಡ್ತಾನೆ ಇದ್ದೀರಿ. ಆದರೆ ಮೇಲ್ನೋಟಕ್ಕೆ ಯಾವಾಗೆಲ್ಲ ಓ ಎಲ್ಲ ಸಸೂತ್ರ ಆಯ್ತಪ್ಪ ಅಂತ ಅಂದುಕೊಳ್ಳೋ ಹೊತ್ತಿಗೆ ಆ ಕಿಡಿ ಅನ್ನೋದು ಕಾಡ್ಗಿಚ್ಚಾಗಿ ಹಬ್ಬಿರೋದನ್ನು ನೀವು ನೋಡಿದ್ದೀರಿ. ಈಗ ಅಂಥದ್ದೇ ಮತ್ತೊಂದು ಹಂತ ಬಂದಿದೆ. ಅದೇ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಸಂದೇಶವನ್ನು ಕೊಟ್ಟಿದ್ದಾರೆ, ಖಡಕ್ ಸಂದೇಶ. ಅದೇ ಕಾರಣಕ್ಕಾಗಿ ಹೈಕಮಾಂಡ್ ಕೂಡ ಖಡಕ್ ಆದೇಶವನ್ನೇ ಕಳಿಸಿದೆ. ಏನು ಡಿಕೆ ಶಿವಕುಮಾರ್ ಕೊಟ್ಟಿರುವಂಥ ಸಂದೇಶ ಏನು, ಹೈಕಮಾಂಡ್ ಕಳಿಸಿರುವಂಥ ಆದೇಶ ಏನು, ಸಿದ್ದರಾಮಯ್ಯನವರ ಪಾತ್ರ ಏನು, ಏನಾಗಲಿದೆ, ಯಾವ ಹಂತಕ್ಕೆ ಬಂದು ಮುಟ್ಟಿದೆ, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಎಸ್, ಧೈರ್ಯ ಇದ್ದ ಒಬ್ಬೇ ಒಬ್ಬ ಸಾಕು ಬಹುಮತವನ್ನು ಸಾಧಿಸಲಿಕ್ಕೆ. ಈ ಸಾಲುಗಳನ್ನ ಡಿಕೆ ಶಿವಕುಮಾರ್ ಅವರು ಸದನದಲ್ಲಿ ನಿಂತ್ಕೊಂಡು ಹೇಳಿದ್ರು. ಇದಷ್ಟೇ ಅಲ್ಲ, politics is art of possibilities ಅಂತ ಹೇಳಿದ್ರು. ಯಾವ ಕಾರಣಕ್ಕಾಗಿ ಹೇಳಿದ್ರು? ಈ ಮೆಸೇಜ್ ಕೊಟ್ಟಿದ್ದೆ ಯಾರಿಗೆ? ಸಿದ್ದರಾಮಯ್ಯನವರಿಗ, ಪಕ್ಕದಲ್ಲೇ ಇದ್ದಂಥ ಸಿದ್ದರಾಮಯ್ಯನವರಿಗ. ಮೊದಲ ಮಾತೇನು ಗೊತ್ತಾ ಡಿಕೆ ಶಿವಕುಮಾರ್ ಅವ್ರದ್ದು? ಈಗ ಸಿದ್ದರಾಮಯ್ಯವರು ಡಿಕೆ ಶಿವಕುಮಾರ್ ಅವ್ರನ್ನ ತೋರಿಸಿ ಹೇಳ್ತಾರೆ, ಡಿಕೆ ಶಿವಕುಮಾರ್ ಅವ್ರಿಗೆ ಹೇಳ್ತಾರೆ, ನೋಡಪ್ಪ ನೀನು ಹಾಲಂತೆ, ನಾನು ಸಕ್ಕರೆ ಅಂತೆ, ನಾವು ಹಾಲಾಹಲ ಆಗಿ ಹೋಗ್ಬಿಟ್ಟಿದ್ದೀವಂತೆ, ಅಶೋಕ್ ಹೇಳ್ತಾ ಇದ್ದ ಅಂತೇಳಿ ಅಶೋಕ್ ಕಡೆ ಕೈ ತೋರಿಸಿ ಹೇಳ್ತಾರೆ. ಆಗ ಡಿಕೆ ಶಿವಕುಮಾರ್ ಮೊದಲ ಮಾತೇನು ಗೊತ್ತಾ? ಅವ್ರು ಫಸ್ಟ್ ಹೇಳಿದ್ದೆ ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳಿ. ಹಂಗೆ ಹೇಳಿದ ಕೂಡಲೇ ಅಶೋಕ್ ಎದ್ದು ನಿಂತರು. ನೋಡಿ ನೋಡಿ ನೋಡಿ, ಅವ್ರ ಮಾತಲ್ಲಿ ಹತ್ತಾರು ಅರ್ಥ.
ನೂರಾರು ಆಯಾಮ. ಅವ್ರು ಮಾತಾಡೋದೇ ಹಿಂಗೆ ಇತ್ತೀಚೆಗೆ, ಅವ್ರು ಟ್ವೀಟ್ ಮಾಡೋದೇ ಹೀಗೆ. ಅಂದರೆ ಅವರು ಟ್ವೀಟ್ ಮಾಡ್ತಾ ಇದ್ರಲ್ಲ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗಲ್ಲ, ತಾಳ್ಮೆ, ಕೊಟ್ಟ ಮಾತು, ಇದೆಲ್ಲ ಭಾಳ ನೋಡಿದ್ರಿ ನೀವು, ಹೇಳಿದ್ರೆ ಭಾಳಷ್ಟಿದೆ ಹೇಳಲಿಕ್ಕೆ. ಸೊ ಅದನ್ನೆಲ್ಲ ಉಲ್ಲೇಖಿಸಿ ಆರ್ ಅಶೋಕ್ ಅವ್ರು ಹೇಳಿದ್ರು. ಅದು ಭಾಳ ಚರ್ಚೆಗೆ ಆಸ್ಪದ ಕೊಡ್ತು, ಭಾಳ ಇಂಟ್ರೆಸ್ಟಿಂಗ್ ಆಯಿತು. ಬೇಕಾದರೆ ನಾನು ನಿಮ್ಗೆ ಆ ವಿಡಿಯೋ ಕೂಡ ಎಂಡಲ್ಲಿ ಹಾಕಿರ್ತೀನಿ ನೋಡಿ. ಆದರೆ ಭಾಳ ಮುಖ್ಯವಾದಿಲ್ಲಿ ಈ ಚರ್ಚೆಯ ನಡುವೆ DK Shivakumar ಕೊಟ್ಟಂಥ ಮೆಸೇಜ್ ಏನು ಹೇಳಿದ್ರು? ಈ ನಡೀತಾ ಇರುವಂಥ ಚರ್ಚೆ ರಾಜ್ಯಪಾಲರ ಭಾಷಣದ ಮೇಲೆ ಆದರೂ ಕೂಡ ರಾಜಕೀಯ ಈ ರೀತಿ ತೂರು ಬಂದಾಗ ಅಲ್ಲೇ ಒಂದು ಟರ್ನಿಂಗ್ ಪಾಯಿಂಟ್ನ ಪಡೆದು ಬಿಡುತ್ತೆ ಅಂಥದ್ದೇ ಆಯ್ತು ಈಗ. ಏನು ಹೇಳಿದ್ರು ಆರ್ ಅಶೋಕು? DK Shivakumar ಅವ್ರ ಹತ್ರ 56 ಶಾಸಕರ ಬಲ ಇದೆಯಂತೆ, ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇದ್ದಾರಂತೆ, ಬೆಳಗ್ಗೆ ಇಲ್ಲಿರ್ತಾರೆ, ಸಂಜೆ ಹೋದರೆ ಅಲ್ಲೋಗಿರ್ತಾರೆ ಅಂತೇಳಿ ಸಂತೋಷ್ ಲಾಡ್ ಅವ್ರನ್ನೆಲ್ಲ ತೋರಿಸಿ ಹೇಳಿದ್ರು. ಸಂತೋಷ್ ಲಾಡ್ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು ಅಂತ ಹೇಳಿ. ಸೊ ಆ ರೀತಿ ಚರ್ಚೆ ಆರಂಭ ಆದಾಗ DK Shivakumar ಹೇಳಿದ್ರು, ನನ್ನ ಸ್ಟ್ರೆಂತ್, ನನ್ನ ಬಲ, ನನಗಿರುವ ಬೆಂಬಲ 139 ಸಿದ್ದರಾಮಯ್ಯನವ್ರನ್ನೂ ಸೇರಿದ ಹಾಗೆ. ಸಿದ್ದರಾಮಯ್ಯನವ್ರ ಜೊತೆ ನಾನಿದ್ದೀನಿ, ನನ್ನ ಜೊತೆ ಸಿದ್ದರಾಮಯ್ಯನವರು ಇದ್ದಾರೆ. ಅವರ ಕಷ್ಟ ಕಾಲದಲ್ಲಿ ಅವ್ರ ಜೊತೆ ನಾನು ನಿಂತಿದ್ದೀನಿ, ನನ್ನ ಕಷ್ಟ ಕಾಲದಲ್ಲಿ ಅವರು ನನ್ನ ಜೊತೆ ನಿಲ್ತಾರೆ. ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂಥೇಳಿ ನಿಗೂಢವಾದ ಮಾತನ್ನೇ ಮತ್ತೂ ಆಡಿದ್ರು. ಏನಿದು ನೋಡಿ, ರಾಜಕಾರಣದಲ್ಲಿ ಸಮಯ ಅನ್ನೋದು it's a big weapon, time is the weapon. ಸಮಯ ಹಾಗೂ ತಾಳ್ಮೆ ಎಂತಹ ಕ್ರೂಷಿಯಲ್ ರೋಲ್ನ ಪ್ಲೇ ಮಾಡುತ್ತೆ ಅಂದರೆ ನಿಮ್ಗೆ ಹೇಳ್ತೀನಿ ನೋಡಿ. ಅಲ್ಲಿ ಈಗ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ನಡುವೆ ಹೀಗೆ ಆಯಿತು. ಸಚಿನ್ ಪೈಲಟ್ ಏನು ಮಾಡಿದ್ರು, ಒಂದು 18 ಜನ MLAಗಳನ್ನ ಕರ್ಕೊಂಡೋಗಿ ಬಂಡಾಯ ಮಾಡ್ಲಿಕ್ಕೆ ಹೋದರು. ಹೈಕಮಾಂಡ್ ಸೊಪ್ಪೆ ಹಾಕಲಿಲ್ಲ, ರಾಹುಲ್ ಗಾಂಧಿ ಕ್ಯಾರೇ ಮಾಡಲಿಲ್ಲ. ಕಡೆ ಗೆಹ್ಲೋಟ್ 5 ವರ್ಷ ಪೂರ್ತಿ ಮಾಡಿದ್ರು ಅಂತ ಹೇಳಿ. ಆದರೆ ಇಲ್ಲಿ DK Shivakumar ಅವರು ಆ ತಪ್ಪನ್ನು ಇಲ್ಲಿಯವರೆಗೂ ಮಾಡಿಲ್ಲ. ಅದೇ ತಾಳ್ಮೆ. ಇನ್ನು ಸಮಯ, ಈಗ ಸಮಯದ ಮಾತಾಡ್ತಾ ಇದ್ದಾರೆ ಅವರು, ಟೈಮ್ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಅದರ ಅರ್ಥ ಏನು? ಅವ್ರು ಕೊಟ್ಟಿರುವಂಥ ಈ ಸಂದೇಶದ ಹಿನ್ನೆಲೆಯಲ್ಲೇ ಹೈಕಮಾಂಡ್ ಆದೇಶವನ್ನು ಕಳಿಸಿರುವಂಥದ್ದು. ಯಾಕಂದರೆ ಇಲ್ಲಿ ಪ್ರಶ್ನೆ ಇದೆ, ಏನಾಗುತ್ತೆ ಮುಂದೆ ಅನ್ನುವಂಥ ಪ್ರಶ್ನೆ ಇದೆ. ಯಾವುದು ಕೂಡ ಹಠದಿಂದ ಸಾಧ್ಯ ಇಲ್ಲ. ಬರೀ ಹಠದಿಂದ ನಾ ಎಲ್ಲೋ ಸಾಧಿಸ್ತೀನಿ, ಸಾಧ್ಯ ಇಲ್ಲ. ಯಾಕಂದರೆ ಹೈಕಮಾಂಡ್ ಕೂಡ ಭವಿಷ್ಯವನ್ನು ನೋಡುತ್ತೆ, ಮುಂದೆ 2028 ಏನು ಅಂತೇಳಿ. ಅದನ್ನೇ ಹೇಳಿದ್ರು DK Shivakumar, let us see in 2028, 2028ರಲ್ಲಿ ನೋಡೋಣ ಅಂತ ಹೇಳಿದ್ರು ಅವರು. ಯಾಕೆ ಹಂಗೆ ಹೇಳಿದ್ರು ನೋಡಿ, ಈ ಮಾತುಗಳೆಲ್ಲವೂ ಕೂಡ ಮಾರ್ಮಿಕವಾದ ಮಾತುಗಳು. DK Shivakumar ಅವರು ಕೊಟ್ಟಂಥ ಒನ್ ಲೈನ್ ಮೆಸೇಜ್ ನೋಡಿ, ಭಾಳ ಇಂಪಾರ್ಟೆಂಟ್. ಅವ್ರು ಹೇಳಿದ್ರು, ಮಾರ್ಚ್ 10ನೇ ತಾರೀಕಿಗೆ KPCC ಅಧ್ಯಕ್ಷನಾಗಿ ನಾನು 6 ವರ್ಷ ಪೂರೈಸ್ತಾ ಇದ್ದೇನೆ ಅಂತೇಳಿ. ಅಂದರೆ ಮಾರ್ಚ್ 10ರವರೆಗೂ ಅವರು KPCC ಅಧ್ಯಕ್ಷರಾಗೂ ಮುಂದುವರಿಬೇಕು. ಮಾರ್ಚ್ 10ನೇ ತಾರೀಕು 6 ವರ್ಷ ಪೂರ್ಣ ಆದಮೇಲೆ ಮತ್ತೆ ಆಗ ಹೈಕಮಾಂಡ್ ಕೂತು ತೀರ್ಮಾನ ಮಾಡುತ್ತೆ ಅನ್ನುವ ಲೆಕ್ಕಕ್ಕೆ ಅವ್ರು ಬಂದಿದ್ದಾರೆ. ಬಹುತೇಕ ನನಗನ್ಸುತ್ತೆ ಮಾರ್ಚ್ 10ಕ್ಕೆ ಇವ್ರದ್ದು KPCC ಅಧ್ಯಕ್ಷರಾಗಿ 6 ವರ್ಷ ಪೂರ್ಣ ಆಗೋದು, ಆ ಕಡೆ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿ ಅದಕ್ಕೆ ಅನುಮೋದನೆ ಪಡೆಯೋದು, ಅದರ ಬೆನ್ನಲ್ಲೇ ಒಂದಷ್ಟು ಡೆವಲಪ್ಮೆಂಟ್ ಸನ್ನಿಹಿತ, ಅದನ್ನೇ ಕಾಲ ಉತ್ತರ ಕೊಡುತ್ತೆ ಅಂತ ಹೇಳ್ತಿರೋದು. ಮತ್ತು ಅವ್ರು ಹೇಳ್ತಾರೆ, ನಾನೇನು ಬಂಡಾಯ ಹೋಗೋನಲ್ಲ ಅನ್ನೋ ಮೆಸೇಜು ಕೊಡ್ತಾ ಇದ್ದಾರೆ. ಯಾಕಂದರೆ ಚಿಕ್ಕ ವಯಸ್ಸಲ್ಲೇ ಪಕ್ಷ ನನಗೆ ಟಿಕೆಟ್ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ, ನಾನು ಚಿಕ್ಕ ವಯಸ್ಸಲ್ಲೇ ಮಂತ್ರಿ ಮಾಡಿದೆ, ಇಲ್ಲಿ ನಾನು ಎದ್ದಿದ್ದೀನಿ, ಬಿದ್ದಿದ್ದೀನಿ, ಜೈಲನ್ನು ನೋಡಿದ್ದೀನಿ ಅಂತೆಲ್ಲ ಅವರು ಹೇಳ್ತಾ ಇರೋದು ಯಾಕೆಂದರೆ, ನಾನೇನೋ ರೆಬಲ್ ಆಗಲ್ಲ, ಈಗ ಕಾಲ ಉತ್ತರ ಕೊಡುತ್ತೆ ಅಂದರೆ ಕಾಯಷ್ಟು ಕಾಯ್ತೀನಿ, ಅದಾದ ಮೇಲೆ ಟೈಮ್ ಅನ್ನುವ ಅರ್ಥವನ್ನು DK Shivakumar ಈಗ ರವಾನಿಸಿದ್ದಾರೆ. ಅದಕ್ಕೆ ಹೈಕಮಾಂಡ್ ಕೊಟ್ಟಿರುವಂಥ ಸಂದೇಶ ಏನಂದರೆ, ಆಯಿತು, ಇಲ್ಲಿಯವರೆಗೂ ಕಾದಿದ್ದೀರಿ, ಇನ್ನು ಕೆಲವು ಸಮಯ ಬಜೆಟ್ ಮೊದಲು ಪಾಸಾಗಿಬಿಡಲಿ, ನಮಗೆ ಸರ್ಕಾರ ಗಟ್ಟಿ ಇದೆ ಅನ್ನುವಂಥ ಕಾನ್ಫಿಡೆನ್ಸ್ ಬರಬೇಕು, ಅದಾದ ಮೇಲೆ ನಾವೆಲ್ಲವನ್ನೂ ಕೂಡ ನೋಡ್ಕೋತೀವಿ, ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಡ್ಯಾಮೇಜ್ ಆಗದ ಹಾಗೆ ನೀವು ಮ್ಯಾನೇಜ್ ಮಾಡಬೇಕು ಅಂತ DK Shivakumar ಅವರಿಗೆ ಮೆಸೇಜ್ ಕೊಟ್ಟಿದೆ. DK Shivakumar ಅವರು ಅದನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ, ತಮ್ಮಿಂದ ಯಾವುದೇ ತಪ್ಪು ಆಗದ ಹಾಗೆ ನೋಡ್ಕೊಳ್ತಾ ಇದ್ದಾರೆ. ಪರಿಣಾಮ ಈಗ ಈ ಮಾತುಗಳೆಲ್ಲ ಬರ್ತಾ ಇದೆ. ಇದೇ DK Shivakumar ಅವರಲ್ವಾ ಕೊಟ್ಟ ಮಾತು ಅಂತಲೇ ಟ್ವೀಟ್ ಮಾಡಿದ್ದು. ಅದಕ್ಕೇನು ಹೇಳ್ತಾರೆ ಗೊತ್ತಾ? ಟ್ವೀಟ್ ನಾನು ಮಾಡ್ತೀನಾ, ಆಫೀಸವ್ರು ಮಾಡ್ತಾರೆ. ಅರೆ, ಆಫೀಸವ್ರು ಏನು ಬೇಕಾದರೂ ಟ್ವೀಟ್ ಮಾಡಲಿಕ್ಕಾಗುತ್ತಾ? ಹಂಗಾಗೋದಿಲ್ಲ. ಇವ್ರ ಗಮನದಲ್ಲಿರುತ್ತೆ ನೋಡಿ. ಇವೆಲ್ಲ ಮೆಸೇಜು DK Shivakumar ಅವರೇ ಕೊಡ್ತಿರೋದು. ಅವರಿಗೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇದ್ದೇ ಇದೆ, ಅದಕ್ಕೋಸ್ಕರ ಅವ್ರು ಏನು ಮಾಡಲಿಕ್ಕೂ ರೆಡಿ. ಆದರೆ ಪಕ್ಷದ ಚೌಕಟ್ಟಿನಲ್ಲಿ ಮಾಡಿದ್ರೆ ಮಾತ್ರ ನಾನು ಮುಖ್ಯಮಂತ್ರಿ ಆಗಬಲ್ಲೆ ಅಂತಲೇ ಗೊತ್ತಿರೋದ್ರಿಂದ ಹೈಕಮಾಂಡ್ನ ಆದೇಶವನ್ನು ಪಾಲಿಸ್ತಾ ಇದ್ದಾರೆ. ಆದರೆ ಇದು ನಿಜಕ್ಕೂ ಫಲ ಕೊಡುತ್ತಾ? ಅವ್ರು ಅಂದ್ಕೊಂಡ ಹಾಗೆ ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ಫಲವನ್ನು ಕೊಡುತ್ತಾ? DK Shivakumar ಅವರು ತಮ್ಮ ಈ ತಂತ್ರಗಾರಿಕೆಯಿಂದ ಮುಖ್ಯಮಂತ್ರಿ ಪಟ್ಟವನ್ನು ಪಡೆಯಬಹುದಾ, ಅಥವಾ ಸಿದ್ದರಾಮಯ್ಯನವರಿಂದ ಅದನ್ನು ಕಿತ್ಕೊಳ್ಳೋದು ಬಹಳ ಕಷ್ಟ ಅಂತ ಭಾವಿಸ್ತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.